ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತನಾಗ್ ಅಂತ ಹೇಳ್ಕಲ್ ಹೇಳ್ತಾ welcome to my channel. ಇದು ಲಾಸ್ಟ್ ಸಂಡೇ ಮೈಸೂರಲ್ಲಿ ಸೆಕೆಂಡ್ ಡೇ ಸೆಲೆ ನಾವು ಹೇಗೆ ಮೈಸೂರಲ್ಲಿ ನಾವು ಹೇಗೆ ಎಲ್ಲೆಲ್ಲಿ ಹೋದ್ವಿ ಅಂತ. ಇದು ಫಸ್ಟು ನಾವು ಮಾರ್ನಿಂಗೇ ಎದ್ದು ವೇಕಪ್ ಆಗಿ ಮೈಸೂರಲ್ಲಿರೋ ಸೈಂಟ್ ಫಿಲೋಮಿನಾ ಚರ್ಚ್ಗೆ ವಿಸಿಟ್ ಕೊಟ್ಟು ಅಲ್ಲಿ ದೇವರ ಆಶೀರ್ವಾದ ತಗೊಂಡು, ತುಂಬಾ ಪವರ್ಫುಲ್ಲು ಆದ ಒಂದು ಚರ್ಚ್ ಆಗಿದೆ. ನಾವು ಮನೆ ಕಟ್ಟೋ ಮುಂಚೆ ಇಲ್ಲಿ ಹರಕೆ ಹೊತ್ಕೊಂಡಿದ್ರು ಅಮ್ಮ ಮನೇಲಿ. ಸೊ ಅದಾದಮೇಲೆ ಅದು ನೆರವೇರಿತು. ಅದರಿಂದ ನಮ್ಗೆ ತುಂಬ ಒಳ್ಳೆಯದಾಗಿತ್ತು. ಮತ್ತು ಈ ನಡುವೆ ಎಲ್ಲರಿಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ಟು ಆಗಿತ್ತು ಅಮ್ಮನ ಮನೇಲಿ. ಅದಕ್ಕೆ ಹರಕೆ ತೀರಿಸ್ಬಿಡೋಣ ಅಂತ ಫಸ್ಟು ಮೈಸೂರು ಫಿಲೋಮಿನಾ ಚರ್ಚ್ಗೆ ಬಂದು ನಾವಲ್ಲಿ ಪ್ರಾರ್ಥನೆ ಮಾಡಿ ಅಲ್ಲಿ ದೇವ್ರಿಗೆ ಪ್ರೇಯರ್ ಮಾಡಿಬಿಟ್ಟು ಕಾಣಿಕೆ ಸಲ್ಲಿಸ್ಬಿಟ್ಟು ನಾವು ಅಲ್ಲಿಂದ ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಬಿಟ್ಟು ಮೈಸೂರಲ್ಲೇ ಫೇಮಸ್ ಆದ ಮೈಲಾರಿ ಹೋಟೆಲ್, ಆ ಹೋಟೆಲ್ಗೆ ಹೋದ್ವಿ. ಎಷ್ಟು ಫೇಮಸ್ ಅಂದರೆ ಅದು ನೈನ್ಟೀನ್ ತರ್ಟಿ ಫೋರ್ ಅವಾಗಿಂದನೂ ಕೂಡ ಈ ಹೋಟ್ಲು ಇದೆ. ಆ ಅಷ್ಟು ವರ್ಷದಿಂದನೂ ಈ ಹೋಟ್ಲಿದೆ ಅಂತಲೇ ಒಂದು ಪ್ರಸಿದ್ಧಿ. ಎಷ್ಟು ಚಿಕ್ಕ ಹೋಟ್ಲು ಅಂದರೆ ಅದು ಅಷ್ಟು ಚಿಕ್ಕ ಹೋಟ್ಲು. ನೀವೇ ನೋಡ್ತಾ ಇದ್ದೀರಲ್ಲ, ಒಂದು ದೋಸೆ ಐವತ್ತು ರೂಪಾಯಿ, ಬೆಣ್ಣೆ ಹಾಕ್ಬಿಟ್ಟು ಕಾಯಿ ಚಟ್ನಿ ಹಾಕಿ ಕೊಡ್ತಾರೆ. Nineteen thirty eight, sorry thirty four ಅಂದೆ ನಾನು, ತರ್ಟಿ ಏಯ್ಟು. ತುಂಬಾ ಕ್ಯೂಟಾಗಿತ್ತು, ಸಕ್ಕತ್ತಾಗಿತ್ತು ಹೋಟ್ಲು. ಬಟ್ ಇಲ್ಲೇ ಹೊಸ್ದಾಗಿ ಒಂದು ಆರ್ಗನೈಸ್ ಮಾಡಿದ್ದಾರೆ, ಮೈಲಾರಿ ಒರ್ಜಿನಲ್ ವಿನಾಯಕ ಮೈಲಾರಿ ಅಂತಲೇ. ಅಂದರೆ ಸ್ವಲ್ಪ ದೊಡ್ಡದು, ಬಟ್ ನಮ್ಗೆ ಅದು ಅಬ್ಸರ್ವ್ ಮಾಡಿಲ್ಲ. ಒರ್ಜಿನಲ್ ಮೇಯ್ನ್ ಅಲ್ಲೇ ಹೋಗಿ ತಿನ್ನೋಣ ಅಂದ್ಬಿಟ್ಟು ನಾವು ಟೇಸ್ಟ್ ಮಾಡಿದ್ವಿ. ಸಕ್ಕತ್ತಾಗಿತ್ತು ಇಡ್ಲಿ ಮತ್ತು ದೋಸೆ, ಅಷ್ಟು ಚೆನ್ನಾಗಿತ್ತು. ಫಿಲ್ಟ್ರ್ ಕಾಫಿ ಮಾತ್ರ ಸೂಪರಾಗಿತ್ತು, ತುಂಬಾ ಟೇಸ್ಟಾಗಿತ್ತು. ಎಷ್ಟು ಅಂದರೆ ಬಾಯಲ್ಲಿಟ್ಟರೆ ಅದು ಕರಗೋಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಚಟ್ನಿ ಕೂಡ ಅಷ್ಟೇ, ಬಿಳಿ ಚಟ್ನಿ ಆಗಿತ್ತು, ಬರೀ ಕಾಯಿ ಚಟ್ನಿದು ಸಕ್ಕತ್ತಾಗಿತ್ತು. ಅದಾದಮೇಲೆ ಮುದ್ದೆ ಹೋದ್ವಿ ನಾವು. ಹೋಗ್ತಾ ಹೋಗ್ತಾ ನೋಡಿ ನಮ್ಮ ಕಾವೇರಿ ನದಿ ಇದು. ನಾವು ಕೆ ಆರ್ ಎಸ್ ಡ್ಯಾಮ್ಗೆ ಹೋಗ್ತಾ ಇದ್ವಿ. ಎಷ್ಟು ಬಿಸಿಲಿತ್ತಂದರೆ ಅಷ್ಟು ಬಿಸಿಲು. ಎಲ್ಲರೂ ಹೇಳ್ತಾಯಿದ್ರು ಈಗ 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 ಸೀಸನಲ್ಲಿ ವರ್ಷ ವರ್ಷ ಬಂದರೆ ಈ ಸೀಸನಲ್ಲಿ ನೀರೇ ಇರಲ್ವಂತೆ, ಅಷ್ಟು ಬತ್ತೋಗುತ್ತೆ. ಬಟ್ ಇವಾಗ ಒಂದು ಸ್ವಲ್ಪ ನೀರು ಇತ್ತು, ಏಕೆಂದರೆ ಲಾಸ್ಟ್ ಇಯರ್ ಸ್ವಲ್ಪ ಮಳೆ ಚೆನ್ನಾಗಿ ಆಗಿರೋದ್ರಿಂದ ನೀರು ಕಾವೇರಿ ನದಿಲಿ ಇನ್ನೂ ಇತ್ತು ಅಂತ ಡ್ರೈ ಆಗಿಲ್ಲ. ತುಂಬಾ ಖಾಲಿ ಖಾಲಿ ಹೊಡಿತಾಯಿತ್ತು ಕೆ ಆರ್ ಎಸ್ ಡ್ಯಾಮು. ನಾವೇನೋ ಎಲ್ಲ ಈವ್ನಿಂಗ್ ಓಪನ್ ಆಗುತ್ತೆ ಅಂದ್ಕೊಂಡ್ವಿ, ಆದರೆ ಅಲ್ಲಿ Chowdeshwari K R S dam ಹಿಂದೆಗಡೆನೇ K R S ಹಬ್ಬ ಇತ್ತಂತೆ. ಸೊ ಅದರಿಂದ ಎಲ್ಲರೂ ಎರಡು ದಿವಸದಿಂದ ಹಬ್ಬ ಸೆಲೆಬ್ರೇಷನ್ ಮಾಡೋಕ್ಕೆ ಎಲ್ಲರೂ ಮಾಡಿದ್ದಾರೆ, ಕ್ಲೋಸ್ ಮಾಡಿದ್ದಾರೆ ಅಂತ ಒಬ್ಬರು ಹೇಳಿದರು. ಅದಾದಮೇಲೆ ಹೋಗಿದ ತಕ್ಷಣವೇ ನಮಗೆ ತುಂಬ ಟಯರ್ಡ್ ಅನಿಸ್ತಾಯಿತ್ತು. ನೋಡಿದ ತಕ್ಷಣ ಮಾವಿನಕಾಯಿ ತೊಗೊಂಡ್ವಿ, ಆಮೇಲೆ ಬೇಲ್ಪುರಿ ಎಲ್ಲ ತೊಗೊಂಡ್ವಿ. ನೋಡಿದ ತಕ್ಷಣ ಬಾಯಲ್ಲಿ ನೀರು ಬಂತು. ಡ್ಯಾಡಿ ಕೊಡಿಸಿದ್ರು, ಆಯಿತು ಅಂತ ತಿನ್ಕೊಂಡು ಕೆ ಎಸ್ ಡ್ಯಾಮ್ಗೆ ನಡ್ಕೊಂಡು ಹೋದ್ವಿ. ತುಂಬಾ ದೊಡ್ಡದು. ಆನ್ the way ಹೋಗ್ತಾ ಹೋಗ್ತಾ ಪಾರ್ಕ್ ಥರ ಎಲ್ಲ ಸುತ್ತಮುತ್ತ ಇದ್ದಿತ್ತು.
ಆಯಿತು ಅಂದ್ಬಿಟ್ಟು ಎಲ್ಲರೂ ಹೋದ್ವಿ. ಪಾರ್ಕಿಂಗ್ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನೋಡ್ತಾ ಇದ್ದೀರಲ್ಲ, ಎಲ್ಲಿ ನೋಡು ಗ್ರೀನ್ ಗ್ರೀನು. ಈ ಕಡೆ ಒಂದು ನಾಲ್ಕು ಜನ ಸ್ಟೂಡೆಂಟ್ಸ್ ಅನಿಸುತ್ತೆ, ಎಲ್ಲ ಇದು ಮಾಡ್ತಾಯಿದ್ರು, ಆಟ ಆಡ್ತಾಯಿದ್ರು. ಒಳಗಡೆ ಗ್ರೀನ್ ನೋಡಿದ ತಕ್ಷಣವೇ ಸಕ್ಕತ್ತಾಗಿ ಖುಷಿ ಆಯಿತು, ಅಷ್ಟು ಚೆನ್ನಾಗಿತ್ತು. ಇದು ನೈಟ್ ಹೊತ್ತು ಶೋ ಕೊಡ್ತಾರೆ, ನೈಟ್ ಶೋ ಕೊಡ್ತಾರೆ. ಇದೆಲ್ಲ ಮ್ಯೂಸಿಕ್ ಹಾಕಿ ಲೈಟಿಂಗ್ ಹಾಕಿ ಕೊಡ್ತಾನೆ, ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಬಟ್ ಕಣ್ಣು ಬಿಡೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಬಿಸಿಲಿತ್ತು. ಏನೇ ಆದರೂ ಕೆ ಆರ್ ಎಸ್ ಡ್ಯಾಮ್ಗೆ ನೀವು ವಿಸಿಟ್ ಕೊಡಬೇಕು ಅಂದರೆ ಈವ್ನಿಂಗ್ ಹೊತ್ತು ವಿಸಿಟ್ ಕೊಡಿ, ಇಲ್ಲಾಂದರೆ ಕಾಲು ಇಡೋಕ್ಕಾಗಲ್ಲ, ಅಷ್ಟು ಬಿಸಿಲಿರುತ್ತೆ. ಸ್ವಲ್ಪ ದೂರ ಬಂದ್ವಿ, ಸುಸ್ತಾಯಿತು. ಆಯಿತು ಅಂದ್ಬಿಟ್ಟು ನಮ್ಮ ಡ್ಯಾಡಿ ಮಮ್ಮಿ ಒಂದು ಕಡೆ ಕೂತ್ಕೊಂಡ್ರು. ಈ ಕಡೆ ನಾವು ಅಷ್ಟೇ, ನಾವೆಲ್ಲ ನೆರಳಲ್ಲಿ ಹೋಗ್ತಾಯಿದ್ದೀವಿ ಬಿಸಿಲು ಅಂತ. ಆದರೆ ನಮ್ಮ ಮಕ್ಕಳು, ನಮ್ಮ ಮನೆ ಮಕ್ಕಳು ಮಾತ್ರ ನಾವು ಆ ಕಡೆಯಿಂದ ಬರ್ತೀವಿ ಅಂದ್ಬಿಟ್ಟು ಹೋದರು. ನನಗಿಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ತುಂಬಾ ಇಷ್ಟ ಆಯಿತು. ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದರು ಕೆ ಆರ್ ಎಸ್ ಡ್ಯಾಮಲ್ಲಿ. ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಂಗೆ ತುಂಬಾ ಒಂಥರ ಕೂಲ್ ಅನಿಸ್ತಾಯಿತ್ತು. ಬಟ್ಟು ನಾವು ಬೆಂಗಳೂರಿಗಿಂತ ಹಾಟ್ ಇತ್ತು ವೆದರು. ಎಷ್ಟು ಅಂದರೆ ನಮ್ಗೆ ತುಂಬಾ ಟಯರ್ಡ್ ಆಗ್ತಾಯಿತ್ತು, ತುಂಬ ನೀರು ಕುಡಿತಾಯಿದ್ವಿ. ಮೂರು ಬಾಟ್ಲು ಅಲ್ಲಿ ವಿಸಿಟ್ ಕೊಟ್ಟು ಅಷ್ಟು ಮೂರು ಬಾಟ್ಲೂ ಖಾಲಿ ಮಾಡಿದ್ವಿ, ಅಷ್ಟು ಇತ್ತು. ನೋಡ್ತಾ ಇದ್ದೀರಲ್ಲ, ಅದೇ ಕೆ ಆರ್ ಎಸ್ ಡ್ಯಾಮು. ದೂರ ನಾವು ಹೋಗೋಣ ಅಂದ್ಬಿಟ್ಟು ನಿಜವಾಗ್ಲೂ ಆಲ್ಮೋಸ್ಟು ನಾವು ಟಾಪ್ವರೆಗೂ ಹೋದ್ವಿ. ಈ ಥರ ಸ್ಟೆಪ್ಸ್ ಹತ್ಕೊಂಡು ಇದು ಮಾಡಿಕೊಂಡು ಆ ಲಾಸ್ಟ್ಗೆ ಹೋಗ್ಬಿಟ್ಟು ಅಲ್ಲಿಂದ ಈ ಕಡೆ ಎಂಡ್ವರೆಗೂ ಬರುತ್ತೆ. ಆಯಿತು ಅಂದ್ಬಿಟ್ಟು ಹೋದ್ವಿ. ಆಮೇಲೆ ಸುಸ್ತಾಗೋಯ್ತು, ತುಂಬ ಹಾಟ್ ಅನ್ನಿಸ್ತು. ಇಲ್ಲೇ ಪಾರ್ಕ್ ಹತ್ರ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನೋಡಿ, ನಮ್ಮ ಡ್ಯಾಡಿ ಮಮ್ಮಿ ಆಲ್ರೆಡಿ ನಮಗಿಂತ ಮುಂಚೆನೇ ಹೋಗಿ ಕೂತ್ಕೊಂಡ್ಬಿಟ್ಟಿದ್ರು. ನಾವು ನಿಧಾನವಾಗಿ ವಿಡಿಯೋ ಮಾಡ್ಕೊಂಡು ಮಾತಾಡ್ಕೊಂಡು ಆಡೋಷ್ಟ್ರಲ್ಲಿ ಲೇಟಾಯಿತು. ಇಲ್ಲಿ ಬರೋ ಅಷ್ಟರಲ್ಲೇ ನಮ್ಗೆ ಸುಸ್ತಾಯಿತು. ಅಷ್ಟರಲ್ಲಿ ನನ್ನ ಮಗ ಬೇರೆ ಪೋಟಿ ಮಾಡಬೇಕು ಅಂತ ಹಠ ಮಾಡ್ದ. ಇನ್ನು ಪೋಟಿ ಮಾಡಬೇಕಂದ್ರೆ ಡೌನ್ ಲಾಸ್ಟಲ್ಲಿ ಹೋಗಬೇಕಾಗಿತ್ತು. ಆಯಿತು ಅಂದ್ಬಿಟ್ಟು ರಿಟರ್ನ್ ವಾಪಸ್ ಬಂದುಬಿಟ್ವಿ. ಅಷ್ಟರಲ್ಲಿ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ಮ ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ನಾವು ಅವೇ ಅಲ್ಲೇ ಹೋಗ್ತಾ ಇದು ನಮ್ಮ ಸೋದ್ರ ಮಾಮ ಒಂದು ಸಲ ಕರ್ಕೊಬಂದಿದ್ರಂತೆ. ನೋಡಿದ್ರೆ ತುಂಬಾ ಒಳ್ಳೆ ಮನೆ ಥರ ಫೀಲ್ ಆಗ್ತಾಯಿತ್ತು. ಒಳಗಡೆ ಹೋದರೆ ಏನು ಕ್ರೌಡ್ ಅಂತೀರ ಸರ್, ಅಮ್ಮ ದೇವರೇ! ನೋಡಿ ಘಮ ಘಮ ವಾಸೆ. ಶ್ರೀ ಗೌರಿ ಶಂಕರ್ ಮಿಲ್ಟ್ರಿ ಹೋಟೆಲ್ ಅಂತ. ಆ ಒಂದು ಊಟ ಇನ್ನೂರೈವತ್ತು, ಎಲ್ಲ ಮಟನ್ ಚಾಪ್ಸು ಮಟನ್ನು. ಈ ಕಡೆ ಎಲ್ಲ ಡ್ರಿಂಕ್ಸ್ ಮಾಡೋರ್ಗಂತೆ. ಈ ಥರ ಇತ್ತು. ಒಳಗಡೆ ಇದ್ದಿತ್ತು ನಿಜವಾಗ್ಲೂ ಆಸಮ್ ಆಗಿತ್ತು ಊಟ, ನನಗೆ ಮರೆಯೋಕ್ಕೆ ಆಗಲ್ಲ, ಸಕ್ಕತ್ತಾಗಿತ್ತು. ಒಂದೊಂದು ಚಾಪ್ಸ್ ಅಷ್ಟಿಷ್ಟು, ಒಬ್ರೊಬ್ರಿಗೊಂದು ಊಟ, ಒಂದು ಮುದ್ದೆ ರೈಸು ಕೊಡ್ತಾಯಿದ್ರು. ಸಕ್ಕತ್ತಾಗಿತ್ತು ಊಟ ಮಾತ್ರ, ಎಂಜಾಯ್ ಮಾಡಿ ಅಲ್ಲಿಂದ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರ್ಟ್ ಹೊರಡ್ತಾ ನಮ್ಮದು ಮದುವೆ, ಒಂದು ಮದುವೆ ವೆಕೇಷನ್ ಇತ್ತು ಬಿಡದಿಲ್ಲಿ. ಅಲ್ಲಿ ಹೋಗೋಣ ಅಂದ್ಬಿಟ್ಟು ಏನು ಮಾಡಿದ್ವಿ ನಾವು, ಫಸ್ಟ್ ಫಸ್ಟ್ ಬೇಗ ಬೇಗನೆ ಊಟ ಮುಗಿಸ್ಬಿಟ್ಟು ಹೊರಟ್ವಿ. ಆನ್ the way ಹೋಗ್ತಾ ತಡ್ಕೊಳಕ್ಕಾಗಲಿಲ್ಲ, ಹೇಳಿದ್ನಲ್ಲ ಹೆವಿ ಬಿಸಿಲಿತ್ತು, ತಡ್ಕೊಳಕ್ಕೆ ಎಷ್ಟು ಬಿಸಿಲಿತ್ತಂದರೆ ಅಲ್ಲೇ ರೋಡ್ ಸೈಡಲ್ಲಿ ಕಲ್ಲಂಗಡಿ ಹಣ್ಣಿತ್ತು. ಕಲ್ಲಂಗಡಿ ಹಣ್ಣು ಫಸ್ಟ್ ತಿನ್ನೋಣ ಅಂದ್ಬಿಟ್ಟು ಕೇಳಿದ್ರೆ ಕೆ ಜಿ ಹದಿನೈದು ರೂಪಾಯಿ ಅಂತೆ, ಪೀಸ್ ಹದಿನೈದು ರೂಪಾಯಿ ಅಂತೆ. ಅದಕ್ಕೆ ಏನು ಮಾಡಿದ್ವಿ, ಒಂದು ಹಣ್ಣೇ ತೊಗೊಂಬಿಟ್ಟು ನಾವು ಅಲ್ಲೇ ಒಂದೊಂದು ಕಟ್ ಮಾಡಿಸ್ಕೊಂಡು ಅದು ಬೇರೆ ತಿಂದ್ಬಿಟ್ವಾ. ಎಲ್ಲರಿಗೂ ಹೊಟ್ಟೆ ಫುಲ್ ಆಗಿಬಿಡ್ತು ಒಂದೊಂದು ಪೀಸ್ ಕಲ್ಲಂಗಡಿ ಹಣ್ಣು ತಿಂತಾದಂಗೆ.
ತಿಂದ್ಬಿಟ್ಟು ಏನು ಬಿಸಿಲು ಧಗೆ ತಡ್ಕೊಳಕ್ಕಾಗದೆ ಎಲ್ಲರೂ ತಿಂದ್ವಿ. ಅದಾದಮೇಲೆ ಬಿಡದಿಯಲ್ಲಿರೋ ಮದುವೆಗೆ ಇನ್ ವಿಸಿಟ್ ಕೊಟ್ಬಿಟ್ಟು ಅಲ್ಲಿ ಮದುವೆ ಊಟ ಮುಗಿಸ್ಕೊಂಡು ನಾವು ಬೆಂಗಳೂರು ಕಡೆ ಹೊರಟ್ವಿ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ thank you, have a nice day, bye bye.